ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪಂಡಿತ್ ದುರ್ಗಾ ಪ್ರಸಾದ್. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೆಮ್ಮದಿಯ ಜೀವನಕ್ಕಾಗಿ ಹಾಗೂ ಉತ್ತಮ ಹಾಗೂ ಉಚಿತವಾಗಿ ಹತ್ತು ಹಲವಾರು ಸಮಸ್ಯೆಗಳಿಗೆ ಉಚಿತವಾಗಿ ಪರಿಹಾರವನ್ನು ತಿಳಿದುಕೊಳ್ಳಲು ವೀಕ್ಷಕರೇ ಬೆಲ್ ಐಕಾನ್ ಅನ್ನು ಒತ್ತಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ನಿಮಗೆ ಹೆಜ್ಜೆ ಹೆಜ್ಜೆಗೂ ಕಿರುಕುಳವನ್ನು ಕೊಡ್ತಿರುವಂತಹ ಶತ್ರುಗಳನ್ನು ನೀವೇ ನಿಮ್ಮ ಕೈಯಾರೆ ಖುದ್ದಾಗಿ ಹೇಗೆ ಸರ್ವನಾಶ ಮಾಡಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಶತ್ರುಗಳು ಅಂದರೆ ವೀಕ್ಷಕರೇ ಮನೆಯಿಂದ ಒಳಗಿನವರಾಗಿರ್ಬೋದು, ಮನೆ ಹೊರಗಿನವರಾಗಿರ್ಬೋದು, ನಿಮಗೆ ಹೆಜ್ಜೆ ಹೆಜ್ಜೆಗೂ ಕಿರುಕುಳವನ್ನು ಕೊಡ್ತಾ ಇರ್ತಾರೆ. ಶತ್ರುಗಳಂದರೆ ವೀಕ್ಷಕರೇ ಪ್ರೀತಿಸಿ ಮೋಸ ಮಾಡಿರ್ತಾರೆ, ಅಥವಾ ಅತ್ತೆ ಸೊಸೆ ಜಗಳ ಇರ್ಬೋದು. ಹಾಗೆ ವೀಕ್ಷಕರ ದಾಂಪತ್ಯ ಜೀವನದಲ್ಲಿ ಹುಳಿ ಹಿಂಡುವಂಥ ಶತ್ರುಗಳು ಇರ್ತಾರೆ. ಹಾಗೆ ವ್ಯವಹಾರದಲ್ಲಿ ವೀಕ್ಷಕರೇ ಮೋಸ ಆಗಿರ್ತದೆ. ಪಾರ್ಟ್ನರ್ಶಿಪ್ ಕಂಪನಿ ಮಾಡಿರ್ತಾರೆ, ಹಾಗೆ ಅದರಲ್ಲಿ ಒಬ್ಬ ಪಾರ್ಟ್ನರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನಿಮಗೆ ಮೋಸ ಆಗಿರ್ತದೆ. ಹಾಗೆ ಸಾಲ ತಗೊಂಡಿರೋರಾಗಿರ್ಬೋದು, ಸಾಲ ಕೊಟ್ಟಿರೋರಾಗಿರ್ಬೋದು, ನಿಮಗೆ ಹೆಜ್ಜೆ ಹೆಜ್ಜೆಗೂ ಕಿರುಕುಳವನ್ನು ಹಾಗೂ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಇಂಥ ನಾನಾ ರೀತಿಯ ಶತ್ರುಗಳು ನಿಮಗೆ ಜೀವನದಲ್ಲಿ ಇದ್ದೇ ಇರ್ತಾರೆ ವೀಕ್ಷಕರೇ. ಅಂಥ ಶತ್ರುಗಳನ್ನು ವೀಕ್ಷಕರೇ ನೀವೇ ನಿಮ್ಮ ಖುದ್ದಾಗಿ ನಿಮ್ಮ ಕೈಯಾರೆ ಸುಲಭ ರೀತಿಯಲ್ಲಿ ಹೇಗೆ ಸರ್ವನಾಶ ಮಾಡ್ಬೋದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಒಂದು ಮೊಟ್ಟೆಯನ್ನು ತಗೊಳ್ಳಿ. ಈ ವಿಧಾನವನ್ನು ಮಾಡೋಕ್ಕಿಂತ ಮುಂಚೆನೇ ವೀಕ್ಷಕರೇ 1-2 ಗಂಟೆಯ ಹಿಂದೆಯೇ ಸಂಪೂರ್ಣವಾಗಿ ಈ ಮೊಟ್ಟೆಗೆ ಅರಿಶಿಣ ಅಥವಾ ಗಂಧದ ಲೇಪನ ಮಾಡಬೇಕಾಗುತ್ತೆ. ಅರಿಶಿಣ ಅಥವಾ ಗಂಧದಿಂದ ಫುಲ್ಲು ಲೇಪನ ಮಾಡಬೇಕಾಗುತ್ತೆ ಈ ರೀತಿ. ನಂತರದಲ್ಲಿ ವೀಕ್ಷಕರೇ ಈ ಮೊಟ್ಟೆಯ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರ್ಕೊಳ್ಳಿ. ಉದಾಹರಣೆಗೆ ವೀಕ್ಷಕರೇ ನಾನು ನವೀನ್ ಅನ್ನೋ ಹೆಸರನ್ನು ತಗೊತಾ ಇದ್ದೀನಿ. ನಿಮ್ಮ ಶತ್ರುವಿನ ಹೆಸರನ್ನು ಈ ರೀತಿ ಬರ್ಕೊಳ್ಳಿ ಮೊಟ್ಟೆಯ ಮೇಲೆ. ಮೇಲ್ಭಾಗಕ್ಕೂ ಕೆಳಭಾಗಕ್ಕೂ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ ಈ ರೀತಿ. ಈ ರೀತಿ ಹಾಕಿದ ನಂತರ ವೀಕ್ಷಕರೇ ಎರಡು ಮೇಲ್ಭಾಗಕ್ಕೂ ಕೆಳಭಾಗಕ್ಕೂ ಅರಿಶಿನ ಹಾಗೂ ಕುಂಕುಮವನ್ನು ಹಚ್ಚಿ ಈ ರೀತಿ. ಕೆಳಭಾಗಕ್ಕೆ ಅಂದರೆ ವೀಕ್ಷಕರೇ ನಿಮ್ಮ ಅಂಗೈಯಲ್ಲೇ ಈ ರೀತಿ ಹಿಡೀರಿ. ಈ ರೀತಿ ಕುಂಕುಮ ಹಾಗೂ ಅರಿಶಿಣವನ್ನು ಇಟ್ಟು ನಂತರ ವೀಕ್ಷಕರೇ ಮೊಟ್ಟೆಯನ್ನು ಈ ರೀತಿ ಇಟ್ಟು ಇನ್ನೊಂದು ಕೈಯಿಂದ ಈ ರೀತಿ ಮುಚ್ಚಿ ವೀಕ್ಷಕರೇ. ನಂತರದಲ್ಲಿ ವೀಕ್ಷಕರೇ, ನಿಮ್ಮ ಮನೆ ದೇವರ ಹೆಸರನ್ನು 3 ಬಾರಿ ನಿಮ್ಮ ಮನೆ ದೇವರನ್ನ ಹೆಸರು ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮ್ಮ ಶತ್ರುಗಳ ಬಗ್ಗೆ, ನಿಮ್ಮ ಹಾಗೂ ನಿಮ್ಮ ಇಚ್ಛೆ ಏನಿದೆ, ನಿಮ್ಮ ಮನಸ್ಪೂರ್ವಕವಾಗಿ ನಿಮ್ಮ ಮನೆ ದೇವರಲ್ಲಿ ಬೇಡ್ಕೊಳ್ಳಿ ವೀಕ್ಷಕರೇ. ಮನೆ ದೇವರು ವೀಕ್ಷಕರೇ, ನಿಮ್ಮ ದೈವಬಲ ಅನ್ನೋದಿದ್ರೆ ಯಾವುದೇ ಕಾರ್ಯ ಬೇಕಾದರೂ ಸಿದ್ಧಿ ಆಗುತ್ತೆ ವೀಕ್ಷಕರೇ. ನೀವು ನಿಮ್ಮ ಮನೆ ದೇವರಿಗೆ ಮಾಡಿದಂಥ ಕಾರ್ಯಗಳಿರ್ಬೋದು, ಆಚರಣೆ ಇರ್ಬೋದು, ಮಡಿ ಇಂಥ ಆಚರಣೆ ಇಂಥ ಏನಿರ್ತದೆ ವೀಕ್ಷಕರೇ, ನೀವು ಎಷ್ಟು ಮಡಿಯಿಂದ ನಡ್ಕೊಂಡಿರ್ತೀರ ನಿಮ್ಮ ಮನೆ ದೇವರಲ್ಲಿ ವೀಕ್ಷಕರೇ, ನೀವು ಹಾಗೆ ನಿಮ್ಮ ಮನೆ ದೇವರು ದೈವಬಲ ಅನ್ನೋದಿದ್ರೆ ನಿಮ್ಮ ಕಾರ್ಯ ಸಿದ್ಧಿ ಆಗೇ ಆಗುತ್ತೆ ವೀಕ್ಷಕರೇ. ಈ ರೀತಿ ವೀಕ್ಷಕರೇ 3 ಬಾರಿ ನಿಮ್ಮ ಮನೆ ದೇವರನ್ನ ಹೆಸರನ್ನು ಹೇಳ್ಕೊಂಡು ಆ ಶತ್ರು ಏನಾಗಬೇಕು ಹಾಗೂ ನಿಮ್ಮ ಇಚ್ಛೆ ಏನಿದೆ ಸಂಪೂರ್ಣವಾಗಿ ಮನಸ್ಪೂರ್ವಕವಾಗಿ ನಿಮ್ಮ ಮನೆ ದೇವರಲ್ಲಿ ಕೇಳ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ, ಈ ಮೊಟ್ಟೆಯನ್ನು ರಾತ್ರಿ ವೇಳೆ ಒಂದು 10 ಅಥವಾ 11 ಗಂಟೆಯಲ್ಲಿ 3 ದಾರಿ ಸೇರುವಂಥ ಜಾಗದಲ್ಲಿ, 3 ದಾರಿ ಸೇರುವಂಥ ಜಾಗದ ಮಧ್ಯಭಾಗದಲ್ಲಿ ಹೋಗಿ ಹೊಡೆದು ಬರಬೇಕಾಗುತ್ತೆ. ಹೊಡೆದು ಬರುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ತಿರುಗಿ ನೋಡಬಾರ್ದು. ಹೌದು ವೀಕ್ಷಕರೇ, ಈ ರೀತಿ ಮಾಡಿ ವೀಕ್ಷಕರೇ, ನಿಮ್ಮ ಶತ್ರುಗಳು ಎಷ್ಟೇ ಪ್ರಭಾವಶಾಲಿಯಾಗಿರಲಿ, ಎಷ್ಟೇ ಬುದ್ಧಿಶಾಲಿಯಾಗಿರಲಿ, ಸಂಪೂರ್ಣವಾಗಿ ನೆಲ ಕಚ್ಚಿ ಬಿಡ್ತಾರೆ. ಅವರಲ್ಲಿರುವ ಅಹಂ ಆಗಿರ್ಬೋದು, ದುಷ್ಟತನ ಆಗಿರ್ಬೋದು, ಸಂಪೂರ್ಣವಾಗಿ ಕರಗಿ ಅವರಾಗಿರ್ಬೋದು, ಅವರ ಕೆಲಸವಾಗಿರ್ಬೋದು, ಆ ರೀತಿ ಸಂಪೂರ್ಣವಾಗಿ ಮೌನವಾಗಿ ಬಿಡ್ತಾರೆ. ಸುಖವಾದ ನೆಮ್ಮದಿಯಾದ ಜೀವನ ಆಗಿರ್ಬೋದು, ಅದು ನಿಮ್ಮದಾಗುತ್ತೆ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ. ಏನಾದರೂ ತಿಳಿಲಿಲ್ಲ ಅಂದರೆ ಅಥವಾ ಏನಾದರೂ ಪ್ರಶ್ನೆ ಕೇಳಬೇಕು ಅಂದರೆ ವೀಕ್ಷಕರೇ, ಇವಾಗ ಈಗಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ತೊಂದರೆಯಲ್ಲಿ ಇರುವಂತಹ ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಹತ್ತು ಹಲವಾರು ಜನರಿಗೆ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ. ಹಾಗೆ ವೀಕ್ಷಕರೇ, ಇನ್ನೂ ಹತ್ತು ಹಲವಾರು ಸಮಸ್ಯೆಗಳು ಏನೇ ಇದ್ರೂ ವೀಕ್ಷಕರೇ, ಉಚಿತವಾಗಿ ಪರಿಹಾರವನ್ನು ತಿಳಿದುಕೊಳ್ಳಲು ವೀಕ್ಷಕರೇ ಈ ಕೂಡಲೇ ಈ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.